Welcome to Samagra Abhivruddhi Janaseva Kendra YouTube channel. ಇಲ್ಲಿ ನೋಡಿ, ನಾವು ಏನೇ ಒಂದು ಕೆಲಸ ಕೇಳ್ಕೊಂಡು ಹೋದರೂ ಅಲ್ಲಿ ನಮಗೆ ಒಳ್ಳೆ ಕ್ವಾಲಿಫಿಕೇಷನ್ ಇರುತ್ತೆ, ನಾಲೆಜ್ ಇರುತ್ತೆ, ಆದರೆ ಒಂದೇ ಒಂದು ಕೊರತೆ ಅಂತ ಇರುತ್ತೆ. ನಮಗೆ COMPUTER ಯಾವ ರೀತಿ ಯೂಸ್ ಮಾಡಬೇಕು, ಯಾವ ಅದ್ರ ಬಗ್ಗೆ ಮಾಹಿತಿ ಗೊತ್ತಿರಲ್ಲ. ಯಾಕಂದರೆ ಎಷ್ಟೊಂದು ಕೆಲಸದಲ್ಲಿ ಇಂಟರ್ನೆಟ್ ತುಂಬಾ ಹೈ ಸ್ಪೀಡಾಗಿ ಹೋಗ್ತಾ ಇದೆ. ಪ್ರತಿಯೊಂದು ಕೆಲಸ ಕೂಡ ಕಂಪ್ಯೂಟರ್ನಿಂದ ಕಂಪ್ಯೂಟರ್ನಿಂದಾನೇ ಮಾಡ್ತಾರೆ. ಅದಕ್ಕೋಸ್ಕರನೇ ನಾವು ಎಲ್ಲಿ ಕೆಲಸ ಕೇಳೋಕೆ ಹೋದರೂ ಕೂಡ ನಿಮಗೆ ಕಂಪ್ಯೂಟರ್ ಬೇಸಿಕ್ ಬರುತ್ತಾ ಅಂತ ಕೇಳ್ತಾರೆ. ಮತ್ತು ನೀವು ಸ್ಟೂಡೆಂಟ್ ಆಗಿದ್ದರೆ ಕಂಪ್ಯೂಟರ್ ಬೇಸಿಕ್ ಕಲೀಲೇಬೇಕಾಗುತ್ತದೆ. ನೀವು ಸ್ಕೂಲ್ ಆಗಲಿ ಕಾಲೇಜ್ ಆಗಲಿ ಮತ್ತು ನೀವು ಡಿಗ್ರಿ ಮಾಡ್ತಾ ಇದ್ದರೆ ನಿಮಗೆ ಕಂಪ್ಯೂಟರ್ ಬಗ್ಗೆ ಮಾಹಿತಿ ಇರಲೇಬೇಕಾಗುತ್ತದೆ. ಆ್ಯಸ್ ಯೂಶುವಲ್ ನೀವು ಮೊಬೈಲ್ ಯಾವ ರೀತಿ ಯೂಸ್ ಮಾಡ್ತೀರಲ್ಲ ಅದೇ ರೀತಿ ಕಂಪ್ಯೂಟರ್ ಯೂಸ್ ಮಾಡೋದು ತಿಳ್ಕೊಂಡ್ರೆ ಸಾಕು. ಎಷ್ಟೋ ಜನಕ್ಕೆ ಕಂಪ್ಯೂಟರ್ ಯಾವ ರೀತಿ ಆನ್ ಮಾಡಬೇಕು, ಯಾವ ರೀತಿ ಆಫ್ ಮಾಡಬೇಕು ಅನ್ನೋದ್ರ ಬಗ್ಗೆ ಮಾಹಿತಿನೇ ಗೊತ್ತಿರಲ್ಲ. ಮತ್ತು ನೀವು ಫೋಲ್ಡರ್ ಯಾವ ರೀತಿ ಕ್ರಿಯೇಟ್ ಮಾಡಬೇಕು ಅಂತ ಗೊತ್ತಿರಲ್ಲ. ಮುಂದೆ ನೀವು ಜಾಬ್ ಅಂತ ಕೇಳಕ್ಕೆ ಹೋಗ್ತೀರಲ್ಲ, ಆವಾಗ ನಿಮಗೆ ಕಂಪ್ಯೂಟರ್ ಬರುತ್ತಾ ಅಂತ ಕೇಳ್ತಾರೆ. ಆವಾಗ ನಮಗೆ ಅರ್ಥ ಆಗುತ್ತೆ, ನಾವು ಆವಾಗ ಕಂಪ್ಯೂಟರ್ ಕಲಿಬೇಕಿತ್ತಪ್ಪ, ನಮಗೆ ಇವಾಗ ಯೂಸ್ ಆಗ್ತಿತ್ತು ಅಂತ. ಯಾಕಂದರೆ ನೀವು ಕಂಪ್ಯೂಟರ್ ಬೇಸಿಕ್ ಕಲಿತ್ರೆ ನೀವು ಫ್ಯೂಚರಲ್ಲಿ ಒಂದು ಒಳ್ಳೆ ಜಾಬ್ ಕೂಡ ಮಾಡಬಹುದು. ನೀವು ಕಂಪ್ಯೂಟರ್ ಆಪ್ರೇಟರ್ ಆಗಿ ಜಾಬ್ ಮಾಡ್ಬೋದು, ಇಲ್ಲ ಅಂದರೆ ನೀವು ಮನೆಯಲ್ಲೇ ಕೂತ್ಕೊಂಡು ವರ್ಕ್ ಫ್ರಮ್ ಹೋಮ್ ಮಾಡ್ಬೋದು. ಆ್ಯಕ್ಚುಲಿ ಏನೂ ಇಲ್ಲ, ಕೆಲವು ಜನ ಅನ್ಕೋತಾರೆ ಕಂಪ್ಯೂಟರ್ ತುಂಬಾ ದೊಡ್ಡದು, ತುಂಬಾ ಹೆಡ್ಡೇಕ್ ಆಗಿರುತ್ತದೆ ಅಂತ. ಯಾಕಂದರೆ ನೀವು ಫೋಕಸ್ ಕೊಟ್ಟು ನೋಡಬೇಕಾಗುತ್ತೆ. ಯಾಕಂದರೆ ನೀವು ಏನೋ ಒಂದು ವಿಷಯ ಕಲಿಬೇಕಂದ್ರೆ ನಿಮಗೆ ಬೋರ್ ಆಗುತ್ತೆ. ನಿಮ್ಮ ನಿಮ್ಮ ಈ ಒಂದು ಫ್ಯೂಚರಲ್ಲಿ ನಿಮಗೆ ಯಾವುದು ಯೂಸ್ ಆಗುತ್ತಲ್ಲ ಅದು ನಿಮಗೆ ಬೋರ್ ಆಗುತ್ತೆ, ಯೂಸ್ಲೆಸ್ ಎಲ್ಲ ಅಟ್ಯಾಚ್ಮೆಂಟ್ ಕೊಡುತ್ತೆ. ಅದಕ್ಕೆ ಈ ಒಂದು ಟೈಮಲ್ಲಿ ನೀವು ಕಂಪ್ಯೂಟರ್ ಬೇಸಿಕ್ ಕಲಿತ್ರೆ ನೀವು ಫ್ಯೂಚರಲ್ಲಿ ಒಂದು ಒಳ್ಳೆ ಜಾಬ್ ಕೂಡ ಮಾಡಬಹುದು. ಅಥವಾ ಅಥವಾ ಲ್ಯಾಪ್ ನಿಮ್ಮ ಹತ್ರ ಲ್ಯಾಪ್ಟಾಪ್ ಇದ್ದರೆ ಯಾವುದೇ ಥರದ ಅಪ್ಲಿಕೇಶನ್ ಹಾಕ್ಬೋದು. ಇನ್ನಿತರ ಕೆಲಸಕ್ಕೆ ಈ ಒಂದು ಕಂಪ್ಯೂಟರ್ ಯೂಸ್ ಆಗುತ್ತಂತಾನೆ ಹೇಳಬಹುದು. ಮತ್ತು ಈ ಒಂದು ಕಂಪ್ಯೂಟರ್ ಎಲ್ಲಿ ಕಲಿಬೇಕು, ಎಲ್ಲಿ ಹೋಗ್ಬೇಕಪ್ಪ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಇಲ್ಲೇ ಆಳಂದ್ ಚೆಕ್ ಪೋಸ್ಟ್ ಹತ್ತಿರ ಇರುವ ನಮ್ಮ ಸಮಗ್ರ ಅಭಿವೃದ್ಧಿ ಜನಸೇವಾ ಕೇಂದ್ರದಲ್ಲಿ ಸಮಗ್ರ ಅಭಿವೃದ್ಧಿ ಕಂಪ್ಯೂಟರ್ ಇನ್ಸ್ಟಿಟ್ಯೂಟ್ ಅಂತ ಇದೆ. ಅಲ್ಲಿ ನೀವು ಈ ಒಂದು ಕಂಪ್ಯೂಟರ್ ಬೇಸಿಕ್ ನುಡಿ ಇನ್ನಿತರ ಕಲಿಬೋದು. ಈ ನನ್ನ ಕಂಪ್ಯೂಟರ್ ವಿಡಿಯೋ ನಿಮಗೆಲ್ಲ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು ಫ್ರೆಂಡ್ಸ್.